ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬಿ. ಸಾಲವಾಡಗಿ ಗ್ರಾಮದಲ್ಲಿ ನಿರ್ಮಿತಿಯಾದ ವಿವಾದಕ್ಕೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಾಂತಿ ಪರಿಹಾರವನ್ನ ತಂದಿದ್ದಾರೆ. ಗ್ರಾಮ ಅಭಿವೃದ್ಧಿ ಅಧಿಕಾರಿ ಪ್ರಜಕ್ತಾ ತಟಗಾರ ಅವರ ಕಾರ್ಯವೈಖರಿಯನ್ನ ವಿರೋಧಿಸಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಜುಲೈ 31ರಂದು ಪಂಚಾಯತ್ಗೆ ಬೀಗವನ್ನ ಜಡಿದಿದ್ರು. ಈ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯತ್ ಇಒ ನಿಂಗಪ್ಪ ಮಸಳಿ ಅವರು ಗ್ರಾಮಕ್ಕೆ ಆಗಮಿಸಿ ಸದಸ್ಯರು ಹಾಗೂ ಗ್ರಾಮ ಮುಖಂಡರೊಂದಿಗೆ ಸಮಾಲೋಚನೆಯನ್ನ ನಡೆಸಿದರು. ಈ ಮಾತುಕತೆಯಲ್ಲಿ ಇಒ ಒಂದು ವಾರದೊಳಗೆ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಬೀಗ ತೆರೆದು ಕಾರ್ಯಚಟುವಟಿಕೆಗಳನ್ನು ಪುನಃ ಆರಂಭಕ್ಕೆ ಅವಕಾಶವನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಲ್ಲನಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ಭರವಸೆಯಂತೆ ಸಮಸ್ಯೆಗಳಿಗೆ ಪರಿಹಾರ ಸಿಗದಿದ್ದರೆ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ವರದಿ ಸಂಗನಗೌಡ ಗಬಸಾವಳಗಿ, Viva News Kannada.
ಇಲ್ಲಿ ಭಯ ಇಲ್ಲ, ಅದಕ್ಕೆ ಇದು
ಕೇಳ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ. ಅಧಿಕಾರಿಗಳು ಭಯ ಏನಂತ ಬರೆದು ಕೊಟ್ರೆ, ಯಾರೇ ಆಗ್ಲಿ, ನಾನೇ ಆಗ್ಲಿ ಮತ್ತೊಬ್ರೇ ಆಗ್ಲಿ, ಯಾರು ಬರೆದು ಕೊಟ್ರಪ್ಪ ಅಂದ್ರೆ ಸೊ ನಾವು ಕನ್ಸಿಡರ್ ಕೊಡ್ರಿ ನಾವು.
ಸರ ಅಲ್ಲಲ್ಲ, ಕರೆಕ್ಟ್. ಒಬ್ಬ ಅಧಿಕಾರಿ ಭಯ ಅಂತ ಕೊಟ್ಲ ನೀವು ಬಿ. ಸಾಲವಾಡಗಿ ಅಲ್ಲಲ್ರಿ, ಇಲ್ಲಿ ನೌಕರಿ ಮಾಡಕ್ ಬಂದವ್ರು ರಿಟೈರ್ಡ್ ಆದ್ರು ಕೂಡ ನಮ್ಮ ಊರು ಎನ್ಸ್ಕೊಂಡು ಹೋಗ್ಯಾರ.
ನೆನ್ಸ್ಕೊಂಡು ಹೋಗ್ಯಾರ ಸರ್ ಯಾರು.
ಆ ಅಮ್ಮ ಏನ್ ಭಯ ಅದಂತ ಬರ್ದು ಕೊಟ್ಟಾಳಲ್ಲ, ಇಲ್ಲಿ ಮದನ್ ಸಾಹೇಬ್ ಗುಡ ಪ್ರಮಾಣ ಆಗ್ಬೇಕು, ಕರ್ಸ್ರಿ.
ಹಾಂ,
ಏನ ಆಕೆ ಒಬ್ಬ ಮಾಜಿ ಅಧ್ಯಕ್ಷನ ಜೈಲ್ಗೆ ಹಾಕಿದ್ರು ಕೂಡ ಯಾವುದೇ ಒಂದ್ ರೀತಿ ಇನ್ನೊಂದು ಘಟನೆ ಆಲಾರ್ದಂಗೆ ನೋಡ್ಕೊಂಡಿವಿ.
ಆಕೆ ಮೀನಕಾಯಿ ಕಿತ್ತಂಗ ಹೇಳ್ಯಾರ.
ಮತ್ ಮುಂದೆ ಅದನ್ನ ಮಾಡ್ಬೇಕಂತಂದು ಅದನ್ನ ಹೇಳ್ಬಿಡ್ರಿ, ಅದನ್ನ ದಂಡಿಗೆ ಹಚ್ಚೋದು ಗೊತ್ತ ನಮಗೆ.
ಈಗ ನೋಡಿ, PDO ಅವ್ರ ಬಗ್ಗೆ ನಾವು ಏನ್ ಕಂಪ್ಲೇಂಟ್ ಇದೆಯಲ್ಲ, ನೀವು ಕಂಪ್ಲೇಂಟ್ ನಮಗ್ ಕೊಡಿ. PDO ಅವ್ರು ಏನೇನ್ ಕಂಪ್ಲೇಂಟ್ ಇದೆ, ಏನ್ ಮಾಡಿದ್ದಾರೆ ಅಂತ ಅನ್ನೋದು ನಮ್ಗೆ ಕೊಡಿ.
ಅಲ್ಲ, ಜೀವ ಬೆದರಿಕೆ ಅಂತೇಳಿ ಯಾವ ಉದ್ದೇಶ ಮ್ಯಾಗ ಕೊಟ್ರು
ಇವ್ ಯಾವ ಉದ್ದೇಶ
ಅವರು
ಬೇಕಲ್ಲ.
ತಾವು ಬರ್ಲಾರ್ಕ ಏನಾರ ಒಂದು ಹೇಳ್ಬೋದು. ತಿಂಗಳದಾಗ ಒಂದಿನ ಬರ್ತಾರೆ, ಬರ್ದ ಒಂದಿನ ಎರಡು ದಿನ ಬರ್ತಾರೆ.
ಅದನ್ನೇ ಕೊಡಿ, ಅದನ್ನೇ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಕತ್ತೇನೆ ನಿಮ್ಗೆ.
ಹಾಂ, ಕೊಟ್ಟೈತ್ರಿ ಸರ್. ನೋಡ, ಅಲ್ಲೆಲ್ಲ ಎಲ್ತನ ಕೊಟ್ಟು ಬಂದೈತಿ ನೋಡ್ರಿ.
ಇವೆಲ್ಲ ಇವ್ ನೋಡಿ ಸರ್, ಬಂದು
ಅವು ಲೆಟ್ರ್ ಎಲ್ತನ ಕೊಟ್ಟು ಬಂದೈತಿ ನೋಡ್ರಿ ಅವು.
ಏನ್ ಪ್ರಾಬ್ಲಮ್ ಇಲ್ಲ, ಅದನ್ನೇ ಕೊಡ್ರಿ ನಮಗೆ.
ಅಲ್ಲ, ಮಿನಿಸ್ಟರ್ ತನಕ ಕೊಟ್ಟು ಬಂದೈತಿ. ಇಲ್ಲೆಲ್ಲ ಆಫೀಸ್ಗಳ ಮಿನಿಸ್ಟರ್ ತನಕ ಕೊಟ್ಟು ಬಂದೈತಿ.
ಈಗ ನಮಗೆ ಬಂದಿರೋ ಉದ್ದೇಶನ ನಮಗೆ ಕೊಡ್ರಿ.
ಹಾಂ, ಮತ್ತೆ
ನಾವು
ನಿಮ್ಮ ಆಫೀಸಿಗೆ ಕೊಟ್ಟದ, ಎಲ್ಲ ಆಫೀಸಿಗೆ ಕೊಟ್ಟ ನೋಡ್ರಿ.
ಸರ್, ನಾನೇ ಬಂದು ಕೊಟ್ಟಿನಿ ಸರ್, ಮೊನ್ನೆ ನಾನೇ ಬಂದು ನಿಮ್ಮ ಆಫೀಸಿಗೆ ಬಂದು ಕೊಟ್ಟಿನಿ ಸರ್.
ಹಾಂ, ಒಂದು ಆಫೀಸಲ್ಲಿ ಎಲ್ಲ ಆಫೀಸಿಗೆ ಕೊಟ್ಟೈತಿ.
ಸರಿ,
ಮಿನಿಸ್ಟರ್ ತನ ಹೇಳಿದ್ರಿ, ಎಲ್ಲ ಜಿಲ್ಲಾ ಮಿನಿಸ್ಟರ್ ಎಲ್ಲ ತನ ಕೊಟ್ಟದನ್ನ ಎಲ್ಲಾರು ಕೊಡ್ಬೇಕು ಹೇಳೋದು ಲೆಟರ್.
ಈಗ ಈ ಮನಿ ಮಾಡಂದ್ರೆ ಬೆದರಿಕೆ ಕೊಟ್ಟಂಗ ಅಲ್ಲ, ಕಾನೂನು ಪ್ರಕಾರ ನೀವೇ ನೋಡಲ್ ಅಧಿಕಾರಿ ಒಬ್ಬ ನೇಮಕ ಮಾಡ್ರಿ, ಕಾನೂನು ಪ್ರಕಾರ ಮನಿ ಮಾಡ್ರಿ.
ಇದಾರೆ ನೋಡಲ್ ಅಧಿಕಾರಿ ಕೂಡ ಇದಾರೆ, ಅವ್ರಿಗೆ ಹೇಳ್ತೀವಿ.
ಮತ್ತ
ಹಾಂ.
ನೋಡಲ್ ಅಧಿಕಾರಿ ಕೂಡ ಹೇಳ್ತೀವಿ.
ಈಗ ಅವ್ರನ್ನ ತೆಗಿ ಅಂತೇಳಿ ಇಲ್ಲಿ ಯಾರು ಪಬ್ಲಿಕ್ ಇಲ್ಲ, 18 ಮಂದಿ ಮೆಂಬರ್ಗಳು ಕೇಳ್ಕೊಂಡು ತೆಗಿದು ಬಿಡುದು ನಿಮ್ಗೆ ಬಿಟ್ಕೊಟ್ಟು ವಿಚಾರ.
ಇಲ್ಲ, ಅವ್ರು ತೆಗಿದಲ್ಲ,
ನಾವು ಅಕ್ಕಿನಿಂದನೇ ಮನಿ ಮಾಡಿಸ್ಬೇಕನ್ನೋ ವಿಚಾರದಾಗ ನಾವು ಪಬ್ಲಿಕ್ ಅದೀವಿ ಸರ್.
ಅವ್ರು ತೆಗಿದಂತಲ್ಲ, ಅವ್ರ ಬಗ್ಗೆ ಏನ್ ನಿಮ್ಗೆ, ಯಾಕಂದ್ರೆ ಇವ್ರು ಹೇಳಿದ್ರಲ್ಲ, ಅವರು ಪಂಚಾಯತ್ ಸದಸ್ಯರು ಕೀಲಿ ಹಾಕಿದ್ದಾರೆ, ಹೌದಲ್ರಿ?
ಹಾ,
ಏನು ರೆಕಾರ್ಡ್ಸ್ ಇಲ್ಲ.
ಇರ್ಲಿ, ನೀವು ಹಾಕಿದ್ರಲ್ರಿ?
ಕೊಡ್ರಿ.
ಓಕೆ, ನೀವೇ ಕೀಲಿ ಹಾಕಿದ್ರಿ. ಯಾಕೆ ಕೀಲಿ ಹಾಕಿದ್ರಿ?
ಅದೇ ಈ ಮನೆಗಳು ಬಸವದಳ ಮನೆ ಬಂದವ್ರಿ, ಏನು ರೆಸ್ಪಾರ್ಟ್ ಇಲ್ಲ, ಏನೂ ಇಲ್ಲ. ದಾರಿ ನೋಡ್ಬರ್ರಿ ಈ ಸದ್ ರೈತರಿಗೆ.
ಓಕೆ, ಒಂದ್ ನಿಮಿಷ, ಒಟ್ಟು ಕೀಲಿ ಹಾಕಿದ್ರಲ್ರಿ? ಸರಿ, ಕೀಲಿ ತೆಗೀರಿ, ಮಾತಾಡೋಣ.
ಕೀಲಿ ತೆಗಿ ಬಿಡು, ಅದ
ತೆಗಿತೀವಿ ನಾವೇ. ನಿಮ್ಮ ಅವತ್ತೇ ಕೇರ್ ಕೊಡ್ತೀನಿ ರೀ, ಅವತ್ತು ಕೇರ್ ಕೊಡ್ತೀನಿ.
ತೆಗೀರಿ, ಮಾತಾಡೋನ್ ತೆಗೀರಿ, ಮಾತಾಡೋನ್ ತೆಗೀರಿ, ಒಳಗ್ ಕೂತ್ ಮಾತಾಡೋನ್ ತೆಗೀರಿ.
ಈ ಕೀಲಿದ್ದೆ ಒಳಗ್ ಕುಂತ ಮಾತಾಡೋ.
ಕೊಡ್ತೀನಿ ನಾ, ಇಲ್ಲ ಅಂತ.
ತೆಗೀರಿ, ಮೊದಲು ಪಂಚಾಯತ್ ಓಪನ್ ಮಾಡಿ.
ಮುಖಪ್ಪನ.